ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವನಜಾ ಮಲ್ನಾಡ್ ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ನನ್ನ ಚಾನಲ್ಲು ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಹಾಗೆ ಒಂದು ಲೈಕು ಕೂಡ ಕೊಡಿ. ನಾನಿವತ್ತು ಫಾಲ್ ಹಾಕೋದು ತುಂಬ ದಿನ ಬಾಳಿಕೆ ಬರಬೇಕು ಅಂದರೆ ಯಾವ ರೀತಿ ಫಾಲ್ ಹಾಕಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದೇ ರೀತಿ ನೀವು ಫಾಲೋ ಮಾಡಿದ್ರೆ ತುಂಬ ವರ್ಷಗಳಾದ್ರೂ ಫಾಲು ಕಿತ್ಕೊಂಡು ಹೋಗಲ್ಲ. ಹಾಗಾಗಿ ಯಾವ ರೀತಿ ಹಾಕ್ಬೋದು ಅನ್ನೋದನ್ನು ನೋಡ್ಕೊಳ್ಳೋಣ ಬನ್ನಿ. ಈ ಫಾಲ್ ಹಾಕೋದು ಸುಮಾರು ಟೈಪ್ ಇದೆ. ಅದರಲ್ಲಿ ಇದು ತುಂಬಾ ಟೈಮ್ ತೊಗೊಂಡ್ರೂ ತುಂಬಾ ಗಟ್ಟಿ ಇರುತ್ತೆ, ಎಷ್ಟು ವರ್ಷಗಳಾದರೂ ಕಿತ್ಕೊಂಡು ಹೋಗಲ್ಲ, ಆ ಥರ ಫಾಲು ಇರುತ್ತೆ. ಈ ಫಾಲನ್ನು ನೋಡ್ಕೊಳ್ಳೋಣ, ಮುಂದೆ ಹೇಗೆ ಹಾಕೋದು ಅನ್ನೋದನ್ನು ನೋಡ್ಕೊಳ್ಳೋಣ ಬನ್ನಿ. ಇವಾಗ ನಾನು ಒಂದು ಸೈಡು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸೈಡು ಸ್ಟಿಚ್ ಮಾಡ್ಕೊಂಡಾದಮೇಲೆ ಈ ರೇಷ್ಮೆ ಸ್ಯಾರಿ ಮತ್ತು ಈ ಥರ ಒಳ್ಳೊಳ್ಳೆ ಫ್ಯಾಬ್ರಿಕ್ ಸ್ಯಾರಿಗಳಿರ್ತವೆ ನೋಡಿ, ತುಂಬ ಕಾಸ್ಟ್ಲಿ ಕಾಸ್ಟ್ಲಿ ಸ್ಯಾರಿಗಳಿರುವಾಗ ಈ ರೀತಿ ಅವಕ್ಕೆ ಫಾಲು ಈ ರೀತಿ ಹಾಕೋದ್ರಿಂದ ತುಂಬ ವರ್ಷಗಳು ಬಾಳಿಕೆ ಬರ್ತವೆ. ಅದನ್ನು ಹೇಗೆ ಹಾಕೋದು ಇವಾಗ ನೋಡ್ಕೊಳ್ಳೋಣ. ಇದೇ ರೀತಿ ಎಲ್ಲ ಸಮವಾಗಿ ಮಾಡ್ಕೊಳ್ಳಿ. ಮಾಡಿಕೊಂಡು ಎರಡೆಳೆ ದಾರ ಅಂದರೆ ನೀವು ಅರ್ಧ ಮನಲಾರು ತೊಗೊಳ್ಬೋದು ಅಥವಾ ಸ್ಪೇಡರಾರು ತೊಗೊಳ್ಬೋದು. ದಾರ ಒಳ್ಳೆ ಕ್ವಾಲಿಟಿದೇ ತಗೊಳ್ಳಿ, ಇಲ್ಲ ಅಮೆಟೋದಲ್ಲಾರು ತಗೊಳ್ಳಿ. ಯಾವುದಾದ್ರೂ ಒಂದು ಮೂರರಲ್ಲಿ ಯಾವುದಾದ್ರೂ ಒಳ್ಳೆ ಕ್ವಾಲಿಟಿ ದಾರ ತಗೊಂಡು ಅದನ್ನು ಎರಡು ಎಳೆಯಾಗಿ ಪೋಣಿಸ್ಕೊಳ್ಳಿ. ಪೋಣಿಸ್ಕೊಂಡು ನೋಡಿ ಈ ರೀತಿ ಹೊಲ್ಕೊಳ್ಳಿ ಫಸ್ಟು. ಇವಾಗ ನೋಡಿ ದಾರನ ಮೇಲೆ ಹಾಕ್ಕೊಂಡು ಸ್ಟಿಚ್ ಮಾಡ್ತಾ ಹೋಗಬೇಕು. ಹೊಲಿಗೆ ಹಾಕ್ತಾಯಿದ್ರೆ ಅದು ಅಲ್ಲಲ್ಲಲ್ಲಲ್ಲೇ ಗಂಟಾಗುತ್ತೆ. ಹಾಗಾಗಿ ಗಂಟಾಗಿರೋದ್ರಿಂದ ನೀವು ಗೆಜ್ಜೆ ಹಾಕೊಂಡಾಗಲೂ ಕೂಡ ನೀವು ಎಲ್ಲಿ ಅದು ಗಂಟು ಸಿಗಾಕೊಳ್ಳುತ್ತೋ ಅಲ್ಲಿ ಮಾತ್ರ ಕಿತ್ಕೊಳ್ಳುತ್ತೆ ಹೊರತು ಫುಲ್ಲು ಫಾಲು ಎಳ್ಕೊಂಡು ಕಿತ್ಕೊಂಡು ಬರೋದಿಲ್ಲ. ಹಾಗಾಗಿ ಈ ರೀತಿ ಮೆಥಡಲ್ಲಿ ಹಾಕಿದ್ರೆ ಒಂದು 20 ವರ್ಷ ಅಂತೂ ಬಾಳಿಕೆ ಬರ್ತದೆ ಈ ಫಾಲು. ಏನೂ ಆಗಲ್ಲ, ಹಳೇದು ಆಗಲ್ಲ, ಮತ್ತು ಇದು ಹೊಲಿಗೆನೂ ಬಿಟ್ಕೊಂಡು ಹೋಗಲ್ಲ, ಮತ್ತೆ ಹಾಕೋಬೇಕು ಅನ್ನೋ ನೆಸೆಸಿಟಿ ಇರಲ್ಲ. ಹೀಗಾಗಿ ನೋಡಿ ಈ ರೀತಿ ಪ್ರತಿಯೊಂದು ಎಮ್ಮಿಂಗ್ ಮಾಡುವಾಗಲೂ ನಾವು ಅದಕ್ಕೆ ಒಂದು ಗಂಟು ಅಂತ ಹಾಕ್ಕೊಳ್ಬೇಕಾಗತ್ತೆ. ಆ ಗಂಟು ಹಾಕೋ ರೀತಿಯೂ ತುಂಬ ಈಸಿ.
ಪ್ರತಿ ಒಂದು ಎಮ್ಮಿಂಗಿಗೂ ಗಂಟು ಹಾಕ್ಕೋಬೇಕು. ಒಂದು ಎಮ್ಮಿಂಗಿಗೆ ಗಂಟು ಹಾಕಿ ಮತ್ತೆ ಪಾಸ್ ಮಾಡೋ ಹಾಗಿಲ್ಲ. ಪ್ರತಿ ಒಂದು ಹೆಮ್ಮಿಂಗಿಗೂ ಗಂಟು ಹಾಕ್ಕೊಂಡು ಹಾಕ್ಕೊಂಡು ಹಾಕ್ಕೊಂಡೆ ಸ್ಟಿಚ್ ಹೆಮ್ಮಿಂಗ್ ಮಾಡ್ಕೊಂಡು ಮಾಡ್ಕೊಂಡು ಹೋಗಬೇಕು. ನೋಡಿ ಎಷ್ಟು ನೀಟಾಗಿ ಕಾಣುತ್ತೆ. ಈ ಥರ ಗಂಟು ಗಂಟು ಬರುತ್ತೆ. ನಿಮಗೆ ಏನೇ ಸಿಗಾಕೊಂಡ್ರೂ ಅದೊಂದು ಸ್ಟಿಚ್ ಹೋಗುತ್ತೆ ಹೊರತು ಎಮ್ಮಿಂಗು ಮತ್ತು ಇನ್ಯಾವ ಕಡೆನೂ ಎಳ್ಕೊಳ್ಳೋದಾಗಲಿ ಬಿಚ್ಕೊಂಡು ಹೋಗೋದಾಗಲಿ ಆಗೋದಿಲ್ಲ. ನೋಡಿ ಇವಾಗ ಈ ರೀತಿ ಹಿಡ್ಕೊಂಡು ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಓಕೆ, ಟೈಮ್ ತಗೊಂಡ್ರೂ ತುಂಬ ದಿನ ಬಾಳಿಕೆ ಬರುತ್ತೆ. ಈ ರೀತಿ ನೋಡಿ, ಈ ರೀತಿ ಮೇಲೆ ದಾರನ ಆ ಥರ ಹಾಕ್ಕೊಂಡು ನೀವು ಎಮ್ಮಿಂಗ್ ಮಾಡೋದ್ರಿಂದ ಎಷ್ಟು ವರ್ಷ ಆದರೂ ನೋಡಿ ಬಿಚ್ಕೊಂಡು ಹೋಗೋದಿಲ್ಲ, ಈಸಿಯಾಗಿಯೇ ಮಾಡ್ಕೊಳ್ಬೋದು. ಫುಲ್ಲು ಇಡೀ ಎಮ್ಮಿಂಗನ್ನು ಕೂಡ ಇದೇ ಥರ ಸ್ಟಿಚ್ ಮಾಡಿಕೊಂಡು ಎಂಡಿಂಗ್ ಬಂದಿದ್ದೀನಿ. ಇವಾಗ ಫಿನಿಶಿಂಗಿಗೆ ಬಂದಿದೆ. ಈ ರೀತಿ ಹಾಕ್ಕೊಂಡು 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 ದಾರ ಮೇಲೆ ತೊಗೊಂಡು ತೊಗೊಂಡು ಒಂದೊಂದು ಹೆಮ್ಮಿಂಗಿಗೂ ಸ್ಟಿಚ್ ಮಾಡ್ಕೊಂಡು ಮಾಡ್ಕೊಂಡು ಗಂಟು ಮಾಡ್ಕೊಂಡು ಮಾಡ್ಕೊಂಡು ಹಾಕ್ಕೊಂಡು ಹೋಗಬೇಕು. ಹೊರಗಡೆ ಗಂಟು ಕಾಣಲ್ಲ. ಮತ್ತು ನಾವು ಸೂಜಿನಲ್ಲಿ ಎಷ್ಟು ಹೆಮ್ಮಿಂಗಿಗೆ ತೊಗೊಂಡಿದ್ದೀವಿ ಅನ್ನೋದನ್ನು ಅದು ಗೊತ್ತಾಗಲ್ಲ. ಏಕೆಂದರೆ ತುಂಬ ಕಲಿಯೋರಿಗಾದರೆ ಏನಾದರೂ ಹೆಚ್ಚು ಕಮ್ಮಿ ಆಗುತ್ತೆ, ಆದರೆ ಕಲ್ತಿರೋರಿಗೆ ತುಂಬ ಈಸಿಯಾಗಿ ಹಾಕುವಂಥ ಮೆಥಡ್ ಇದು. ನೀವು ಕಾಸ್ಟ್ಲಿ ಸ್ಯಾರಿಗಳಿಗೆ ಈ ರೀತಿ ಹಾಕ್ಕೊಂಡ್ರೆ ತುಂಬ ವರ್ಷಗಳು ಬಾಳಿಕೆ ಬರುತ್ತೆ. ನೀವೊಂದು ಹೆಚ್ಚು ಕಮ್ಮಿ 25-30 ವರ್ಷ ಆದ್ರೂ ಒಂದು ಚೂರು ಹಾಳಾಗಲ್ಲ ಈ ಫಾಲ್ಸು, ಹಾಗೇ ಇರುತ್ತೆ. ನೀವು ಹೇಗೆ ಹಾಕಿರ್ತೀರೋ ಸ್ಯಾರಿಗೆ ಹಾಗೇ ಇರುತ್ತೆ. ಇದೇ ಥರ ಪ್ರತಿಯೊಬ್ಬರೂ ಹಾಕ್ಕೊಳ್ಬೋದು. ಈ ಥರ ಗಂಟು ಹಾಕಿ ಒಂದು 2-3 ನಾಟ್ ಹಾಕ್ಕೊಂಡು ಗಂಟು ಹಾಕ್ಕೊಂಡ್ರೆ ತುಂಬ ದಿನ ಬಾಳಿಕೆ ಬರುತ್ತೆ.